ಆರನೇ ಪಾಯಿಂಟ್ನಲ್ಲಿ ಇವತ್ತು ಎಸ್ I ಟಿಯ ಅಗೆತದ ಕಾರ್ಯಾಚರಣೆಯಲ್ಲಿ ಮೂಳೆಗಳು ಪತ್ತೆಯಾಗಿವೆ. ಪ್ರಾಥಮಿಕವಾಗಿರ್ತಕ್ಕಂಥ ಮಾಹಿತಿಗಳ ಪ್ರಕಾರ ಒಬ್ಬ ಪುರುಷನ ಅಸ್ಥಿಪಂಜರದ ಮೂಳೆಗಳು ಪತ್ತೆಯಾಗಿವೆ ಅಂತಕ್ಕಂಥದ್ದನ್ನು ಎಸ್ I T ಮೂಲಗಳು ಹೇಳ್ತಾ ಇವೆ. ನಮ್ಮ ಜೊತೆಗೆ ಧರ್ಮಸ್ಥಳದಿಂದ ನೇರ ಸಂಪರ್ಕದಲ್ಲಿದ್ದಾರೆ ಶಶಿಧರ್ ಮಾಸ್ತಿಬೈಲು. ಶಶಿಧರ್, ಇವತ್ತು ಏನೇನಾಯಿತು? ಇವತ್ತು ಬೆಳಿಗ್ಗೆಯಿಂದ ಏನೇನಾಯಿತು? ಯಾವ ಹಂತದಲ್ಲಿ ಈ ಒಂದು ಮೂಳೆಗಳು ದೊರಕಿದ್ವು? ಇದನ್ನೆಲ್ಲವನ್ನ ಪ್ರೇ ವೀಕ್ಷಕರಿಗೆ ವಿವರಿಸೋದಾದರೆ.
ಆ ಬಹಳ ಮುಖ್ಯವಾಗಿ ನಿನ್ನೆ ಮೊಹಂತಿಯವರು ಬಂದ ನಂತರ ಏನು ಮಹತ್ವದ ಸಭೆ ಆಗಿತ್ತು. ನಿನ್ನೆ ರಾತ್ರಿ ಎಸ್ ಐ ಟಿ ಕಚೇರಿ ಬೆಳ್ತಂಗಡಿಯಲ್ಲಿ ಒಂದು ವಿಶೇಷವಾದ ಸಭೆ ಎರಡು ಗಂಟೆಗಳ ಕಾಲ ಆಗಿತ್ತು. ಅದರಿಂದ ಒಂಬತ್ತು ಗಂಟೆವರೆಗೂ ಅದು ಹೋಗಿತ್ತು ಆ ಸಭೆ ಅನ್ನುವಂಥದ್ದು. ಸೊ ಆ ದೃಷ್ಟಿಯಿಂದ ಇವತ್ತು ಬೆಳಗ್ಗೆ ಸ್ವಲ್ಪ ನಿನ್ನೆಗೆ ಹೋಲಿಸಿದಾಗ ನಿಧಾನವಾಗಿ ಇವತ್ತಿನ ಕಾರ್ಯಾಚರಣೆಯ ದಿನ ಆರಂಭ ಆದಂಥದ್ದು. ಸುಮಾರು ಹನ್ನೊಂದು ಗಂಟೆಯ ವೇಳೆಗೆ ಯಥಾ ಪ್ರಕಾರ ಖಾಸಗಿ ಲಾಯರ್ ಕಾರ್ನಲ್ಲಿ ಲಾಯರ್ಗಳ ಜೊತೆಗೆ ಆ ದೂರುದಾರ ವ್ಯಕ್ತಿಯನ್ನ ಎಸ್ ಐ ಟಿ ಕಚೇರಿ ಬೆಳ್ತಂಗಡಿಗೆ ಕರ್ಕೊಂಡ್ ಬರ್ತಾರೆ. ಅಲ್ಲಿಂದ ನೇರವಾಗಿ ಸ್ಪಾಟಿಗೆ ಬಂದರು ಅನ್ನುವಂಥದ್ದು. ಯಾವಾಗಲೂ ಸ್ನಾನಘಟ್ಟದಿಂದ ಕಾರ್ಯಾಚರಣೆ ಆರಂಭ ಆಗ್ತಾ ಇದ್ದಂಥದ್ದು. ಆದ್ರೆ ಇವತ್ತು ನೇರವಾಗಿ ನೇತ್ರಾವತಿಗೆ ಹಾಕಿರುವಂತಹ ಈ ಸೇತುವೆಯ ಪಕ್ಕದ ಭಾಗ ಏನಿದೆ, ಒಂದು ಎಂಟ್ರಿ ಪಾಯಿಂಟ್ ಇದೆ ಕಾಡಿಗೆ, ಅಲ್ಲಿಂದ ಇವತ್ತಿನ ಒಟ್ಟು ಕಾರ್ಯಾಚರಣೆ ಆರಂಭ ಆಯಿತು ಅನ್ನುವಂಥದ್ದು. ನಿನ್ನೆಯ ವೇಗವನ್ನು ನಾವು ಗಮನಿಸಿದಾಗ, ಅಂದ್ರೆ ಮೊದಲನೇ ದಿನ ಕೇವಲ ಒಂದು ಸ್ಪಾಟ್ ಅನ್ನು ಮಾತ್ರ ಅವರಿಗೆ ಡಿಗ್ ಮಾಡೋದಕ್ಕೆ ಸಾಧ್ಯ ಆಗಿತ್ತು. ಆದ್ರೆ ಎರಡನೇ ದಿನ ನಿನ್ನೆ ಯಾವ ಒಂದು ಪಾಯಿಂಟ್ನಲ್ಲೂ ಕೂಡ ಶವದ ಅವಯವಗಳು, ಮೂಳೆಗಳು ಸಿಕ್ಕಿಲ್ಲ ಅನ್ನುವ ಕಾರಣಕ್ಕೆ ಬಹಳ ಬೇಗ, ಅಂದ್ರೆ ನಾಲ್ಕು ಪಾಯಿಂಟ್ಗಳನ್ನ ನಿನ್ನೆ ಕವರ್ ಮಾಡೋದಕ್ಕೆ ಸಾಧ್ಯ ಆಗಿತ್ತು. ಸೊ ಅದೇ ವೇಗದಲ್ಲಿ ಇವತ್ತು ಹೋಗಿದ್ರೆ ಬಹುತೇಕ ಮುಗ್ದೇ ಬಿಡಬಹುದೇನೋ ಕಾರ್ಯಾಚರಣೆ ಅನ್ನುವಂಥ ಊಹೆ ಇತ್ತು, ಅಥವಾ ನಾಳೆಗಂತೂ ಇದು ಮುಗ್ದೇ ಮುಗಿಯುತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು. ಆದ್ರೆ ಸತತ ಆರು ಗಂಟೆ ಕಳೆದರೂ ಕೂಡ ಆ ಭಾಗದ ಕಾರ್ಯಾಚರಣೆ ಇನ್ನೂ ಮುಗುದಿಲ್ಲ ಅಂತ. ಅಂದ್ರೆ ಕಾರ್ಮಿಕ ವರ್ಗದವರು ಮಾಡುವಂತ ಕೆಲಸ ಎಲ್ಲ ಮುಗಿದಿದೆ, ಮ್ಯಾನ್ಯುವಲ್ ಆಗಿ ಮಾಡುವಂತ ಕೆಲಸಗಳೆಲ್ಲ ಮುಗಿದಿದೆ. ಆದ್ರೆ ಟೆಕ್ನಿಕಲ್ ಕೆಲಸಗಳು, ಬಹಳ ಸೂಕ್ಷ್ಮವಾದ ಕೆಲಸಗಳು ಆ ಎಲ್ಲವೂ ಬಾಕಿ ಇದೆ ಅಂತ. ಮಧ್ಯಾಹ್ನ ಒಂದು ಮೂರು ನಾಲ್ಕು ಗಂಟೆಯ ಕಾರ್ಯಾಚರಣೆ ಮುಗಿದ ನಂತರ ಇಲ್ಲಿಂದ ಕುರ್ಚಿ ಹೋಗೋದಕ್ಕೆ ಶುರುವಾಯಿತು. ಆಗಲೇ ಗೊತ್ತಾಯಿತು ಇದು ಇವತ್ತು ಮುಗಿಯುವಂತ ಕಾರ್ಯಾಚರಣೆ ಅಲ್ಲ, ಯಾಕಂದ್ರೆ ಆ ಸ್ಥಳದಲ್ಲೇ ಕುಳಿತು ಮಾಡಬೇಕಾದಂತ ಕೆಲಸಗಳು ತುಂಬಾ ಇದೆ ಅಂತ. ಮೂಳೆ ಪತ್ತೆ ಆಯಿತು ಅಂತ ಇಲ್ಲಿ ಗೊತ್ತಾಯ್ತು. ಈಗ ಹನ್ನೆರಡು ಮೂಳೆಗಳು ಪತ್ತೆ ಆಗಿದೆ ಅನ್ನುವಂಥದ್ದು ಇರುವಂತಹ ಮಾಹಿತಿ. ಸೊ ಇದು ಸಿಕ್ಕಿದೆ ಅಂತೇಳಿ ಆದ ಮೇಲೆ ಪ್ರತಿಯೊಂದಕ್ಕೂ ನಂಬರ್ ಕೊಟ್ಟು ಅದನ್ನು ಸಂರಕ್ಷಿಸಬೇಕಾದಂತ ಅಗತ್ಯ ಇದೆ. ಆ ವೇಳೆಗೆ ಇವತ್ತು ಮತ್ತೆ ಮಳೆಯ ಅಡಚಣೆ, ನಿರಂತರವಾದ ಧಾರಾಕಾರ ಮಳೆ ಸುರಿಯುವುದಕ್ಕೂ ಕೂಡ ಆರಂಭ ಆಯಿತು. ಮೊದಲ ದಿನ ಏನು ಹೊಂಡ ಅಗಿಯುವಾಗ, ಡಿಗ್ ಮಾಡುವಾಗ ಮಳೆಯ ನೀರು ನಿಂತು ಕಾರ್ಯಾಚರಣೆಗೆ ಅಡ್ಡಿಯಾಗಿತ್ತು. ಅದೇ ರೀತಿಯ ಸಮಸ್ಯೆ ಇವತ್ತು ಕೂಡ ಶುರುವಾಯಿತು. ಯಾಕಂದ್ರೆ ಇವತ್ತಿನ ಪ್ರದೇಶ ಕೂಡ ಹರಿಯುವ ನದಿಯ ಪಕ್ಕದಲ್ಲೇ ಇರುವಂತಹ ಪ್ರದೇಶವಾದ ಕಾರಣ ನೀರಿನ ಮಟ್ಟ ಏರುವುದಕ್ಕೆ ಆರಂಭ ಆದಾಗ ಮತ್ತೆ ಪಂಪ್ಸೆಟ್ ಮೂಲಕ ನೀರನ್ನು ತೆರವು ಮಾಡುವುದು, ಪೈಪ್ ಅಳವಡಿಸುವುದು ಎಲ್ಲ ಕೆಲಸಗಳಾಯಿತು. ನಿನ್ನೆ ಊಟಕ್ಕೆ ಒಂದು ಬ್ರೇಕ್ ಕೊಟ್ಟಿದ್ರು, ಒಂದು ಗಂಟೆ. ಎಲ್ಲರನ್ನ ಪ್ರತ್ಯೇಕವಾಗಿ ಆ ದೂರುದಾರನನ್ನ ಕರೆದುಕೊಂಡು ಹೋಗಿ ಸ್ನಾನಘಟ್ಟದಲ್ಲಿ ಊಟದ ವ್ಯವಸ್ಥೆಯನ್ನ ಮಾಡಿದ್ರು. ಆದ್ರೆ ಇವತ್ತು ಆ ರಿಸ್ಕ್ ಅನ್ನು ಅವರು ತಗೊಳ್ಳಿಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ಸಾರ್ವಜನಿಕರಿಗೆ ಕಾಣುವಂತ ಪ್ರದೇಶ, ಸಾರ್ವಜನಿಕರ ಓಡಾಟ ಇರುವಂತಹ ಪ್ರದೇಶ. ಇವತ್ತು ಎಲ್ಲರೂ ಕೂಡ ಕುತೂಹಲಿಗಳು, ಯಾವಾಗ ಅಲ್ಲಿ ಮೂಳೆ ಸಿಕ್ಕಿತು ಅನ್ನೋದು ಗೊತ್ತಾಯ್ತು. ನಿನ್ನೆ ಬಹಳ ನಿರೀಕ್ಷೆಗಳ ಹುಸಿಯಾದ ಕಾರಣ ಯಾರು ಈ ಕಡೆಗೆ ಬಂದಿರಲಿಲ್ಲ ಸಾರ್ವಜನಿಕರು. ಇವತ್ತು ಮಧ್ಯಾಹ್ನದವರೆಗೂ ಕೂಡ ಯಾರು ಇರಲಿಲ್ಲ. ಆದ್ರೆ ಯಾವಾಗ ಅಲ್ಲಿ ಮೂಳೆಗಳು ಪತ್ತೆ ಆಯಿತು ಅನ್ನೋದು ಗೊತ್ತಾಯ್ತು, ಸ್ಥಳೀಯರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸಾಗರೋಪಾದಿಯಲ್ಲಿ ಬಂದು ಸೇತುವೆಯ ಮೇಲೆ ನಿಲ್ಲುವುದಕ್ಕೆ ಶುರು ಮಾಡಿದ್ರು. ಹೆಚ್ಚುವರಿ ಪೊಲೀಸರನ್ನು ಕರೆಸ್ಕೊಳ್ಬೇಕಾಯ್ತು. ಜನರನ್ನ ಈಗಲೂ ಕೂಡ ತೆರವು ಮಾಡುವಂತ ಕೆಲಸ ನಡೀತಾ ಇದೆ. ಯಾಕಂದ್ರೆ ಧರ್ಮಸ್ಥಳ ಸಂಪರ್ಕಕ್ಕಿರುವಂತಹ ಪ್ರಮುಖವಾದ ರಸ್ತೆ ಇದು, ನಿರಂತರವಾದ ವಾಹನ ಸಂಚಾರ ಇರುವಂತಹದ್ದು, ಅಡೆತಡೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಆ ದೃಷ್ಟಿಯಿಂದ ಪೊಲೀಸ್ ಕಾರ್ಯಾಚರಣೆ ಈಗಲೂ ಕೂಡ ಮುಂದುವರೆದಿದೆ ಅನ್ನುವಂಥದ್ದು.
ಬಟ್ ಶಶಿಧರ್, ಅಲ್ಲಿ ಅಲ್ಲಿ
ಸೊ ಆ ಮಧ್ಯೆ ಸುದ್ದಿ ಬಂತು, ಏಳನೇದು ಶುರು ಮಾಡ್ತಾರೆ, ಕಾರ್ಮಿಕರು ತಯಾರಿದ್ದಾರೆ ಅಂತ.
ಶಶಿಧರ್ ಭಟ್ ಅಲ್ಲಿ ಈ ಇಡೀ ಕಾರ್ಯಾಚರಣೆಯನ್ನು ನೀವೇನು ನೋಡ್ತಾ ಇದ್ದೀರಿ, ಈ ಮೂಳೆ ಸಿಕ್ಕ ಆರನೇ ಪಾಯಿಂಟ್ನಲ್ಲಿ ಮೂಳೆ ಸಿಕ್ಕ ಪ್ರಕರಣವನ್ನು ಹೇಗೆ ತೆಗೆದುಕೊಳ್ಬೇಕು? ತುಂಬ ಅಂದರೆ ಎಸ್ ಐ ಟಿ ತಂಡವೇ ಹೌಹಾರಿದೆನಾ ಅಥವಾ ಅನಾಮಿಕ ಕೊಟ್ಟಿರ್ತಕ್ಕಂಥ ಮಾಹಿತಿ ಈಗ ಸರಿಯಾಗಿ ಬರ್ತಾ ಇದೆ ಅಂತಕ್ಕಂಥದ್ದ, ಅಥವಾ ಎಫ್ ಎಸ್ ಎಲ್ ರಿಪೋರ್ಟ್ ಬರುವವರೆಗೆ everyone should wait and watch? S I T ತಂಡ ಏನು ಹೇಳ್ತಾ ಇದೆ ಇದ್ರ ಬಗ್ಗೆ? ಎಸ್ ಐ ಟಿ ಮೂಲಗಳೇನು ಹೇಳ್ತಾ ಇದೆ?
ನೀವು ಹೇಳಿದ ಎಲ್ಲ ಪಾಯಿಂಟ್ಗಳು ಇದರಲ್ಲಿ ಕವರ್ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಪಾಯಿಂಟ್ ನಂಬರ್ ಒನ್ ಬಹಳ ನಿರೀಕ್ಷೆ ಇದ್ದದ್ದು, ಅಲ್ಲಿ ಏನೂ ಸಿಕ್ಕಿಲ್ಲ ಅಂತೇಳಿ ಆದಾಗ ಇದೇನಪ್ಪ ಇವ ಊಹಾಪೋಹಗಳು, ಏನೋ ಗಾಳಿ ಸುದ್ದಿ, ಆದರೆ ಆ ವ್ಯಕ್ತಿಯಲ್ಲಿ ಕಾನ್ಫಿಡೆನ್ಸ್ ಇತ್ತು, ಸಿಕ್ಕೇ ಸಿಗುತ್ತೆ ಅಂತ ಆತ ಎಸ್ ಐ ಟಿ ಅಧಿಕಾರಿಗಳ ಜೊತೆ ಹೇಳಿ ಅದನ್ನು ಎಂಟು ಅಡಿಯವರೆಗೆ ತೆಗೆದುಕೊಂಡು ಹೋದದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಆದರೆ ನಿನ್ನೆ ಕಾರ್ಯಾಚರಣೆಯಲ್ಲಿ ಎಲ್ಲೂ ಸಿಗಲಿಲ್ಲ ಅಂತೇಳಿ ಆದಾಗ ಜನರಿಗೂ ಕೂಡ ಓ ಇದೇನೋ ತೇಲಿಕೆಯ ಹಾರಿ ಹಾರಿ ಹಾರಿಸಿಬಿಟ್ಟಿದ್ದಾನೆ ಏನೋ, ತೇಲಿಕೆಯ ಒಂದು ವಿಚಾರ ಇರಬಹುದು ಅಂತೇಳಿ ಅನಿಸಿದ್ದು ಸುಳ್ಳಲ್ಲ. ಆದರೆ ಆತನಿಗೆ ಕಾನ್ಫಿಡೆನ್ಸ್ ಇತ್ತು, ಆತನಿಗೆ ಕಾನ್ಫಿಡೆನ್ಸ್ ಇತ್ತು ಅಂತೇಳಿ ಆತನ ಜೊತೆಗಿರುವಂತಹ ವಕೀಲರು ಪದೇ ಪದೇ ಮೆಸೇಜ್ ಏನು ರವಾನೆ ಮಾಡ್ತಾ ಇದ್ರಲ್ವಾ, ಸೊ ಆ ಕಾನ್ಫಿಡೆನ್ಸ್ ಇದೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಇದರಲ್ಲಿ ಒಂದು ವಿಚಾರ ಇದೆ, ಆತನಿಗೆ ಮಾತ್ರ ಅಲ್ಲ, ಯಾರು ಕ್ಷೇತ್ರದ ಪರವಾದ ಅಭಿಪ್ರಾಯವನ್ನು ಇಟ್ಟುಕೊಂಡು ಮಾತನಾಡ್ತಾರೋ ಅವರು ಕೂಡ ಹೇಳ್ತಾ ಇದ್ದದ್ದು ಒಂದೇ, ಮೂಳೆ ಸಿಕ್ಕೇ ಸಿಗುತ್ತೆ, ಹದಿಮೂರು ಪಾಯಿಂಟ್ಗಳಲ್ಲಿ ಮೂಳೆ ಸಿಗುವುದಿಲ್ಲ ಅನ್ನೋದನ್ನು ಅವರು ಕೂಡ ಹೇಳ್ತಾ ಇರಲಿಲ್ಲ. ಕೊನೆಯ ಐದಾರು ಪಾಯಿಂಟ್ಗಳಂತೂ ಸಿಕ್ಕೇ ಸಿಗುತ್ತೆ ಅಂತ ಸ್ಥಳೀಯವಾಗಿ ಕ್ಷೇತ್ರದ ಬಗ್ಗೆ ಸದಭಿಪ್ರಾಯ ಹೊಂದಿರುವವರು ಕೂಡ ಹೇಳ್ತಾ ಇರುವಂತಹ ವಿಚಾರ. ಅದಕ್ಕೆ ಅವರು ಕೊಡ್ತಾ ಇರುವಂತಹ ಸಮರ್ಥನೆಗಳನ್ನು ನಾವು ನೋಡೋದಾದ್ರೆ, ಈ ಹಿಂದೆ ಹೇಳಿದ ಹಾಗೆ ಸಾಕಷ್ಟು ಪ್ರವಾಸಿಗರು ಬರ್ತಾರೆ, ಬೇರೆ ಬೇರೆ ಭಾಗದಿಂದ ಬರ್ತಾರೆ, ಅನಾಥರು ಬರ್ತಾರೆ, ಭಿಕ್ಷುಕರು ಬರ್ತಾರೆ, ಎಲ್ಲಿ ಸತ್ತಿರ್ತಾರೆ ಅವರ ಅಂತ್ಯ ಯಾವುದೇ ವಿಧಿವಿಧಾನವನ್ನು ಅಲ್ಲೇ ನಡೆಸ್ತಾ ನಡೆಸಲಾಗ್ತಾ ಇತ್ತು. ಈ ರೀತಿಯ ಸಮರ್ಥನೆಗಳನ್ನು ಕೂಡ ಕೊಡುವುದನ್ನು ನಾವು ನೋಡಿದ್ದೇವೆ. ಹಾಗೆ ರುದ್ರಭೂಮಿ ಇಲ್ಲದ ಕಾಲದಲ್ಲಿ ಎಲ್ಲಿ ಖಾಸಗಿಯವರ ಭೂಮಿಯಲ್ಲಿ ಮಾಡಲಿಕ್ಕೆ ಅವಕಾಶ ಇಲ್ಲ ಅನ್ನುವ ಕಾರಣಕ್ಕೆ ಈ ತರದ ಸರ್ಕಾರಿ ಭೂಮಿಯನ್ನು ಬಳಸಿಕೊಂಡಂತಹ ಉದಾಹರಣೆಗಳಿವೆ ಅನ್ನುವಂಥ ಉದಾಹರಣೆಗಳನ್ನು ಕೂಡ ಕೊಡ್ತಾ ಇದ್ರು. ಒಬ್ಬ ವ್ಯಕ್ತಿ ನೇಣು ಹಾಕಿಕೊಂಡಿದ್ದ, ಈ ಗುರುತಿಸಿದ ಪೈಕಿ ಒಂದು ಪಾಯಿಂಟ್ ಅದು ಕೂಡ ಹೌದು, ನೇಣು ಹಾಕಿಕೊಂಡ ವ್ಯಕ್ತಿ ಸಂಪೂರ್ಣ ಕೊಳೆತು ಹೋಗಿತ್ತು ಆತನ ಶವ.
ಬಟ್ ಬಟ್ ಶಶಿಧರ್, ಅದಕ್ಕೆ ಡಾಕ್ಯುಮೆಂಟ್ಸ್ಗಳು ಇದ್ದೇ ಇರ್ತಾವಲ್ವಾ? ಪಂಚ ಈಗ ಪೊಲೀಸರು ಅಂತಿಮವಾಗಿ ಅದನ್ನು ಪಂಚಾಯತಿಗೆ ಪಂಚಾಯತಿಯ ಸುಪರ್ದಿಗೆ ಒಪ್ಪಿಸಿದಾಗ ಆ ಡಾಕ್ಯುಮೆಂಟ್ಸ್ಗಳು ಕೂಡ ಬೇಕಲ್ವಾ?
ಈಗ ಇರುವಂಥದ್ದು ನಿಜವಾದ ಕುತೂಹಲ ಆರಂಭ ಆಗುವಂಥದ್ದು ಅಲ್ಲೇ. ಏನು ಉಪಾಧ್ಯಕ್ಷರು ಆವತ್ತು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು ಏನು ಅಂದರೆ ಈ ಭಾಗದ್ದು ಹೌದು, ನಮ್ಮಲ್ಲಿ ಇಲ್ಲಿ ಆದ ಪ್ರತಿಯೊಂದು ಅನಾಥ ಶವಗಳ ಹೂಳಿದ್ದಕ್ಕೆ ಡಾಕ್ಯುಮೆಂಟ್ಸ್ ಇದೆ ಅಂತ. ಈಗ ಅದು ಗೊತ್ತಾಗಬೇಕು, ಯಾಕಂದರೆ ಆರನೇ ಪಾಯಿಂಟಲ್ಲಿ ಸಿಕ್ಕಿದೆ ಅಂದ ಕೂಡಲೇ ಆ ಜಾಗ ಯಾವುದು ಅನ್ನೋದು ಪಂಚಾಯತ್ನಿಂದ ಕ್ರಾಸ್ ವೆರಿಫಿಕೇಶನ್ ಮಾಡಿಕೊಂಡಾಗ ಅದು ಅಲ್ಲಿ ದಾಖಲಾಗಿದೆಯಾ ಅನ್ನೋದೇ ಅಲ್ಲಿಂದಲೇ ತನಿಖೆ ಶುರು ಆಗಬೇಕು ಅಂತ ಅನಿಸುತ್ತೆ. ಸೊ ಅದು ಬಹಳ ಮುಖ್ಯ ಆಗುತ್ತೆ. ಮತ್ತೆ ಸ್ಮಶಾನ ಇಲ್ಲದ ಕಾಲ ಇನ್ನೊಂದು ಮತ್ತೊಂದು ಹೌದು, ಆದರೆ ಅರಣ್ಯದ ಜಾಗವನ್ನು ಯಾಕೆ ಬಳಸ್ಕೊಳ್ತಾ ಇದ್ರು ಈ ಪ್ರಶ್ನೆ ಕೂಡ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಮೀಸಲು ಅರಣ್ಯ ಪ್ರದೇಶದಲ್ಲಿ ಹೂಳುವಂಥ ವ್ಯವಸ್ಥೆ ಇತ್ತ, ಇದೆಲ್ಲ ಸಾಕಷ್ಟು ಪ್ರಶ್ನೆಗಳು ಕೂಡ ಉದ್ಭವಿಸುತ್ತೆ. ಆ ಸ್ಮಶಾನ ಆರಂಭ ಆದ ನಂತರದ ಸಾವುಗಳ, ಆದರೆ ಈಗ ಅದರ ಕಾಲಮಾನ ಎಲ್ಲ ಗೊತ್ತಾಗುತ್ತೆ. ಆ ನಂತರದ ಸಾವುಗಳ ಪ್ರಕರಣ ಇದ್ದು ಅದನ್ನು ಹುಳಿದ ಏನಾದರೂ ಉದಾಹರಣೆಗಳಲ್ಲಿ ಸಿಕ್ಕಿದ್ರೆ ಅದು ಮತ್ತೊಂದು ಟ್ವಿಸ್ಟ್ ತೆಗೆದುಕೊಳ್ಳುತ್ತೆ. ಸೊ ತನಿಖೆ ನಿಜವಾಗಿ ಮೂಳೆ ಸಿಕ್ಕಿದ ನಂತರವೇ ಎಲ್ಲವೂ ಆರಂಭ ಆಗುವುದು.
ಎಸ್, ಈ ಕ್ಷಣದ ತನಕ ಇನ್ನೂ ಶಶಿಧರ್ ಗ್ರಾಮ ಪಂಚಾಯತಿಗಾಗಲಿ ಅಥವಾ ಸ್ಥಳೀಯ ಪೊಲೀಸ್ ಸ್ಟೇಷನ್ಗಾಗಲಿ ದಾಖಲೆಗಳಿಗಾಗಿ ಎಸ್ ಐ ಟಿ ತಂಡ ಕೇಳ್ದಂಗಿಲ್ಲ ಅಲ್ವಾ?
ಆದ ಕಾರಣ ಇವತ್ತು ಮೂಳೆ ಸಿಕ್ಕಿದೆ ಇನ್ನೂ ಇಲ್ಲ. ಯಾಕಂದ್ರೆ ಮೂಳೆ ಎಷ್ಟು ಏನು ಅಥವಾ ಗುರುತಿಸುವಿಕೆ ಆ ಪ್ರಕ್ರಿಯೆಗಳಲ್ಲಿ ಲ್ಯಾಪ್ಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಸಂಪೂರ್ಣ ಕಾನ್ಸಂಟ್ರೇಷನ್ ಸಿಕ್ಕಂತ ಮೂಳೆಗಳ ಬಗ್ಗೆ ಇದೆ.
Yes yes
ನಮಗಿರೋ ಮಾಹಿತಿ ಹನ್ನೆರಡು ಅಂತ ಅಥವಾ ಜಾಸ್ತಿ ಇದ್ರು ಇರ್ಬೋದು.
fair fair
ಪ್ರತಿಯೊಂದನ್ನು ಮಾರ್ಕ್ ಮಾಡುವಂಥದ್ದು, ಪಾಯಿಂಟ್ ಮಾಡುವಂಥದ್ದು, ಇದೆಲ್ಲ ಟೆಕ್ನಿಕಲಿ ನಾವು ಸರಿಯಾಗಿದ್ದೇವೆ ಅನ್ನುವ ವಿಶ್ವಾಸ ಬಂದ ಮೇಲೆ S I ಟಿಯಲ್ಲಿ ಬೇರೆ ಬೇರೆ ತಂಡಗಳಿವೆ.
fair
ಇನ್ನೊಂದು ತಂಡ ಅದರಲ್ಲಿ ಕಾರ್ಯೋನ್ಮುಖ ಆಗ್ಬೋದು. ಟೆಕ್ನಿಕಲ್ ಆಗಿ ಹೋಗುವಂಥ ವಿಚಾರ ಇಲ್ಲಿ ಬಿಟ್ಟು ದಾಖಲೆಗಳನ್ನು ನೋಡಿ ಇನ್ನೊಂದು ತಂಡ ಸಕ್ರಿಯ ಆಗ್ಬೋದು ಮುಂದಿನ ದಿನಗಳಲ್ಲಿ, ನಾಳೆಯಿಂದಲೇ ಅದು ಆರಂಭ ಆಗ್ಬೋದು ಅಂತ ಅನಿಸುತ್ತೆ. ಯಾಕಂದ್ರೆ ಆ ಪಾನ್ ಕಾರ್ಡ್ ಸಿಕ್ಕಿದ್ದನ್ನು ಹೇಗೆ ಬೆನ್ನು ಹತ್ತಿಯದ್ದು ಯಾರು ಯಾರದ್ದು ಅಂತ ಹೇಗೆ ಪತ್ತೆ ಮಾಡಿ ಎರಡೇ ದಿನದಲ್ಲಿ ಹೇಳಿದ್ದಾರೋ, ಸೊ ಇದು ಅದಕ್ಕಿಂತ ಗಂಭೀರವಾದ ವಿಚಾರ ಆದ ಕಾರಣ ಪಂಚಾಯಿತಿಯಿಂದ ದಾಖಲೆಗಳನ್ನು ತರಿಸ್ಕೊಂಡು, ಸ್ಥಳೀಯ ಠಾಣೆಯಿಂದ ದಾಖಲೆಗಳನ್ನು ತರಿಸ್ಕೊಂಡು ಕ್ರಾಸ್ ವೆರಿಫಿಕೇಶನ್ ಮಾಡುವಂಥದ್ದು ಇದೆಲ್ಲವೂ ಕೂಡ ಚಾಲನೆ ಇನ್ನೇನು ಸಿಗಬಹುದು ಅಂತ ಅನಿಸುತ್ತೆ.
okay yes.
ಅಜಿತ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.